ಇವತ್ತು ನಮ್ಮ ಪೊಲೀಸ್ ವ್ಯವಸ್ಥೆಯನ್ನ ಒಂದು ನಿಮಿಷ, ಪೊಲೀಸ್ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಬಳಸಿಕೊಂಡು ನಮ್ಮ ಕಾರ್ಯಕರ್ತರನ್ನ, ಸೂರು ರೈತರ ಹೋರಾಟ ಬರಲಿಕ್ಕೆ ಬರೀ ಕಾರ್ಯಕರ್ತರಲ್ಲ, ಸಾವಿರಾರು ಜನ ಬರ್ತಾ ಇದ್ದಾರೆ. ಅವರನ್ನೆಲ್ಲ ಲಾಠಿ ಪ್ರಹಾರ ಮಾಡೋ ಮೂಲಕ ಪೊಲೀಸನ್ನ ಬಿಟ್ಟು ಚದುರಿಸ್ತಾ ಇದೆ ಸರ್ಕಾರ. ಇವತ್ತು ಈ ಸ್ಥಳದಲ್ಲಿ ಇಪ್ಪತ್ತು ಸಾವಿರ ಜನ ಸೇರೋದಿತ್ತು. ಅದನ್ನು ಒತ್ತಕ್ಕಿರ್ತಕ್ಕಂಥ ಈ ಸರ್ಕಾರದ ಗೂಂಡಾ ಪ್ರವೃತ್ತಿಗೆ, ಜನತಂತ್ರ ವಿರೋಧಿಗೆ ಧಿಕ್ಕಾರ, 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 ಧಿಕ್ಕಾರ. Down, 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 down. ಈಗ ಈಗ ಈ ಒಂದು ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಕರ್ನಾಟಕ ರಾಜ್ಯದ ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಮಂಜುಳಾ ಮಾತನಾಡಬೇಕಂತ ಕೋರ್ತಾ ಇದ್ದೇವೆ.